ನಮಸ್ಕಾರ, JAI KISSAN Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಧಾರವಾಡ ಜಿಲ್ಲೆಯ ಧಾರವಾಡ ತಾಲೂಕಿನ ನವಲೂರು ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲೊಬ್ಬರು ರೈತರ ಬದನೆಕಾಯಿ ಬೆಳೆ ಬೆಳೆದಿದ್ದಾರೆ. ಅವ್ರು ಏನೇ ಹೆಂಗೆ ಬೆಳೆದಾರ ಏನೇನಂತ ತಿಳ್ಕೊಂಡು ಹೋಗ್ಬರ್ರಿ. ನಮಸ್ಕಾರ ಅಜ್ಜಾರ.
ಹಾಂ, ನಮಸ್ಕಾರ ರೀ, ನಮಸ್ಕಾರ.
ಯಾವ ಊರು ಅಜ್ಜಾರ?
ನಮ್ಮದು ನವಲೂರು.
ನವಲೂರು ರೀ. ನಿಮ್ಮ ಹೆಸರು ಅಜ್ಜಾರ?
ನಮ್ಮ ಹೆಸರು ಬಸಪ್ಪ ಯಲ್ಲಪ್ಪ ಮಹದೇವಪ್ಪನವರು.
ಮಾದೇವಪ್ಪನವ್ರು. ಎಷ್ಟು ವರ್ಷದಿಂದ ಬದನೆಕಾಯಿ ಬೆಳೆ ಹಾಕ್ತೀರಿ ಅಜ್ಜಾರ?
ಈ ವರ್ಷ ಹಚ್ಚೇ ಬಿಡ್ರಿ.
ಈ ವರ್ಷ ಹಚ್ಚಿರಿ?
ಹಾಂ ರೀ.
ಎಷ್ಟು ಗುಂಟೆ ಒಳಗೆ ಹಚ್ಚಿರಿ ಬದನೆಕಾಯಿ?
ಇದು ಒಂದು 3-4 ಗುಂಟೆ ಆಕತ್ರಿ.
3-4 ಗುಂಟೆ ರೀ.
ಹಾಂ ರೀ.
ಇದು ಈಗ ಎಷ್ಟು ಸಲ ಈಗ ಹೆಂಗೆ ಕೆಜಿ ಮಾರತೈತ್ರಿ ಈಗ ಬದನೆಕಾಯಿ ನಿಮಗೆ?
ಈಗ ಮೊದಲ ಸಸ್ತಾ ಭಾಳ ಐತ್ರಿ.
ಹಾಂ ರೀ.
ಈ 200-300 ರೂಪಾಯಿ ಕೊಂಡು ಟ್ರೇ ಮಾರಿದ್ವು.
ಹಾಂ ರೀ.
ಹುಬ್ಬಳ್ಳಿಗೆ ಹಚ್ಚಿದಾಗ.
ಹಾಂ ರೀ.
ಈಗ ನಾವು ಮಾರ್ಕೆಟ್ಗೆ ಹೋಗಿ ಕುಂತು ಮಾರ್ತೇವೆ.
ನೀವು ಕುಂತು ಮಾರಾತೀರಿ?
ನಾವು ನಮ್ಮ ಮನೆಯಾಗ ಹೆಣ್ಮಕ್ಳು ಕುಂತು ಮಾರ್ತಾರೆ.
ಹೆಂಗೆ ಮಾರಾತಾರ?
ಅದು 40 ರೂಪಾಯಿಗೆ ಕೆಜಿ ಒಂದು ದಿವಸ ಹೋಕತಿ, ಒಂದು ದಿವಸ 50 ರೂಪಾಯಿ ಹೋಕತಿ, ಒಂದು ದಿವಸ 60 ರೂಪಾಯಿ ಹೋಕತಿ. ದಿವಸ ಅದು ಪ್ರಾಬ್ಲಮ್ ಹೆಂಗೆ ರೀ ಅಂತಂದ್ರೆ, ಒಂದು ರೇಟು ಕಡಿಮೆ ಇದ್ವು ರೇಟು ಜಾಸ್ತಿ ಮಾರ್ತೈತೆ.
ಹಾಂ ರೀ.
ಮಾಲ್ ಕಡಿಮೆ ಇದ್ದಾಗ.
ಹಾಂ ರೀ.
ಮಾಲ್ ಜಾಸ್ತಿ ಬಂದಾಗ ರೇಟ್ ಕಡಿಮೆ, ಹಿಂಗಾಗತ್ತೆ.
ಈಗ ಕ್ರೇಟ್ ಹೆಂಗೈತ್ರಿ APMC ಒಳಗೆ?
APMCಗೆ ಹೋಗಿಲ್ಲ ಬಿಡ್ರಿ ನಾವು. ಈಗ ಮೊದಲು ನಾವು ಗಾಡಿ ಮ್ಯಾಗ ಹೇರ್ ಕಳಿಸ್ತಿದ್ವಿ.
ಹಾಂ ರೀ.
ಅವರೇ ಮಾರ್ಕೊಂಡು ಬಂದು ನಮಗೆ ದುಡ್ಡು ಅಷ್ಟು ರೇಟ್ ತಂದು ಕೊಡ್ತಿದ್ರು ಅವರು. ನಮ್ಮ ಊರಾಗ ಒಂದು ಟೆಂಪು ಐತೆ, ಕಿತ್ತೂರು ಬಸಪ್ಪಂದು ಅಂತೇಳಿ.
ಹಾಂ ರೀ.
ಅವರೇ ಮಾರ್ಕೊಂಡು ಬಂದು ರೊಕ್ಕ ಅವರು ತಂದು ಕೊಡ್ತಿದ್ರು.
ಇದು ಏನು ಗಿಡ ಹಚ್ತೀರೇನ ಬೀಜ ಹಾಕ್ತೀರಿ ಇದು?
ಇದಕ್ಕೆ ಗಿಡ ಹಚ್ಚಿದ್ವಿ ರೀ.
ಹೆಂಗೆ ಒಂದು ಗಿಡ ಬೀಳ್ತಾವೆ ರೀ?
ಇವು 60 ಪೈಸಕ್ಕೆ ಒಂದು ಅಗಿ ತಂದು ಹಚ್ಚಿದ್ವಿ ನಾವು.
61 ಪೈಸೆ ಹಾಕಿರಿ. ಈಗ ಎಷ್ಟು ಗುಂಟೆ ಐತೆ ಅಂದ್ರಿ ಅದು?
ಹಾಂ. ಇದು ಒಂದು 4 ಗುಂಟೆದು ಆಕತ್ರಿ.
4 ಗುಂಟೆ ರೀ. 4 ಗುಂಟೆ ಒಳಗೆ ಎಷ್ಟು ಅಗಿ ಹೋಗ್ಯಾವ ರೀ ನಿಮ್ಮ?
ಇದು ಒಂದು 800 ಅಗಿ ಕುಂತಾವ ನೋಡ್ರಿ ಇದ್ರಾಗ. 800 ಅಗಿ ಈ ಕಡೆ ಮ್ಯಾಲೆ ಬೀಜ ಹಾಕಿದ್ವಿ ಈ ಕಡೆ.
ಹಾಂ ರೀ.
ಈ ಕಡೆ ಬೀಜ ಹಾಕಿದ್ವಿ. ಅವು 160 ರೂಪಾಯಿಗೆ ಒಂದು ಪ್ಯಾಕೆಟ್ ಅವು.
ಕೆಜಿದು ರೀ?
ಅಲ್ಲ, ಒಂದು 10 ಗ್ರಾಮ್ ಅಷ್ಟೇ ಬರ್ತಾವೆ.
10 ಗ್ರಾಮ್ 160 ರೂಪಾಯಿ ರೀ.
ಹಾಂ, ಅದಕ್ಕೆ ಏನು ಮಾಡಿದ್ವಿ, 2 ಪ್ಯಾಕೆಟ್ ತಂದು ಹಾಕಿದ್ವಿ.
ಹಾಂ ರೀ.
ಇಲ್ಲಿಗೆ ಹಚ್ಚಿ ಬೀಜ ಮಾಡಿ ಹಚ್ಚಿದ್ವಿ.
ಹಾಂ ರೀ.
ಈ ಕಡೆ ಅಗಿ ತಂದು ಫಾರ್ಮಸ್ನಾಗ ಇದ್ರಾಗ ತಂದು ಹಚ್ಚಿದ್ವಿ.
ಹಾಂ ರೀ.
700 ಅಗಿ ಹಚ್ಚಿದ್ವಿ.
ಹಾಂ ರೀ.
ಈ ಕಡೆ ಟಮಾಟಿ ಹಚ್ಚಿದ್ವಿ. ಈ ಕಡೆ ಟಮಾಟಿ ಚಲೋ ಆತು ರೀ.
ಹಾಂ ರೀ. ಹಾಂ ರೀ.
ಅದು ರೇಟ್ ಸಿಗಲಿಲ್ಲ ನಮಗೆ.
ಹಾಂ, ಹೌದು ರೀ, ಈಗ ರೇಟ್.
ಹಾಂ, 200 300 ರೂಪಾಯಿ ಕೊಂಡೊಂದು ಟ್ರೇ ಮಾರಿದ್ವು.
ಹಾಂ ರೀ.
ಹರ್ಷತ್ಕೊಮ್ಮೆ 8, 10, 12 ಮಟ ಟ್ರೇ ಹೊಂಟು.
ಹಾಂ ರೀ.
ಇದೊಂದು 2 ಗುಂಟೆ, ಇದು 3 ಗುಂಟೆ ಇದು ಆಕತ್ ನೋಡಿರಿ ಟಮಾಟಿದು.
ಟಮಾಟಿ ರೀ.
ಹಾಂ, ಟಮಾಟಿ ಈಗ ಎಲ್ಲ ಹಾಗ್ಮಾನ್ ಮುಗ್ದೈತಿ, ಕಿತ್ತು ಹೋದೇವು ಈಗ ಅದನ್ನು.
ಏನೇನು ಹಾಕ್ತೀರಿ ನೀವು ಹೊಲ್ದಾಗ ಅಂದ್ರೆ ನೀವು ಅದಕ್ಕೆ ತರಕಾರಿ?
ತರಕಾರಿ ಟಮಾಟಿ ಹಾಕಿದ್ವಿ, ಬದ್ನೆ ಗಿಡ ಹಾಕಿದ್ವಿ, ಇವು ಸೌತೆಕಾಯಿ ಹಾಕಿದ್ವಿ, ಕೊತ್ತಂಬರಿ ಹಾಕಿರ್ತೀವಿ, ಕೊತ್ತಂಬರಿ.
ಕೊತ್ತಂಬರಿ. ಮತ್ತು ಇದ್ರ ಈಗ ಎಷ್ಟು ಎಷ್ಟು ಕೆಜಿ ಬರ್ಬೋದು ರೀ ಈಗ ಇಷ್ಟು ಇಷ್ಟು ಗುಂಟೆ ಒಳಗೆ ನಿಮ್ಗೆ ಪೀಕ್?
ಈಗ ಚಲೋ ಆಗೈತೆ ರೀ ಇದಕ್ಕೆ. ಈಗ ಏನೈತಿಲ್ಲ, ಒಂದು ಬೇಷ್ ಆಗೈತಿ, ಮಾಲು ಹೊಂಟೈತಿ, ರೊಕ್ಕ ಆಗೈತಿ ಅಟ.
ಈಗ ಲಾಭ ಅನಿಸ್ತೈತೆ ನಾ ಲುಕ್ಸಾನ್ ಅನ್ಸ್ತೈತೆ ನಿಮ್ಗೆ?
ಇದಾಟ ಲಾಭ ಆಗೈತಿ. ತೆಳಗೆ ಏನು ಸೌತೆ ಬಳ್ಳಿ ಹಾಕಿದ್ವಲ್ಲ, ಗೋಧಿ ಬಿತ್ತಿದ್ವಿ.
ಹಾಂ ರೀ.
10,000 ರೂಪಾಯಿ ಖರ್ಚು ಮಾಡೀವಿ, 4 ಪ್ಯಾಕೆಟ್ ಗೋಧಿ ಆಗ್ಯಾವು.
ಹಾಂ ರೀ.
10,000 ಖರ್ಚು ಮಾಡಿದಾಗ 4 ಪ್ಯಾಕೆಟ್ ಗೋಧಿ ಆಗ್ಯಾವು. ಆ ತೆಳಗೆ ಅದೆಲ್ಲ ಲಾಸ್.
ಅದೇನು ಲಾಭ ಆಗಲಿಲ್ಲ.
ಇದು ಒಂದೀಟು ನಮ್ಗೆ ಮನ್ತನದಕ್ಕೆ.
ಈಗ ಇದು ನಿಮಗೆ ಈಗ ಇಷ್ಟು ಗಿಡ ಹಾಕಿರಲ್ಲ, ಇದ್ರೊಳಗೆ ಎಷ್ಟು ಕ್ವಿಂಟಲ್ ಬರ್ಬೋದು ರೀ ನಿಮ್ಗೆ? ಇದು ಕ್ವಿಂಟಲ್ ಗಂಟ್ಲೆ ಬರ್ತೈತೆ, ಕೆಜಿ ಗಂಟ್ಲೆ ಬರ್ತೈತೆ ಅದು?
ಇದು ಕೆ ಜಿಗಟ್ಟಲೆ ಬರ್ತೈತಿ ಅದು.
ಅಂದ್ರೆ ಎಷ್ಟು ಆಗ್ಬೋದು?
ಈಗೊಮ್ಮೆ ಹರ್ಸತ್ತಕ್ಕೊಮ್ಮೆ 5 ಟ್ರೇ 10 ಟ್ರೇದ ಮಟ್ಟ ಹೊಂಟಾವೆ ನೋಡ್ರಿ ಇವು.
10 ಟ್ರೇ ರೀ?
10 ಟ್ರೇ, 10 ಟ್ರೇದ ಮಟ್ಟ ಬರ್ತಾವೆ.
10 ಟ್ರೇ ಮಟ್ಟ ಬರ್ತೈತೆ ರೀ. ಅಂದ್ರೆ ಎಷ್ಟು?
ಒಂದು ಟ್ರೇಗೆ 20 ಕೆಜಿ ಆಕತಿ.
20 ಕೆಜಿ ಹಂಗೆ ಎಷ್ಟು ಟ್ರೇ ಬರ್ಬೋದು ರೀ?
ಒಂದು 2-3 ಕ್ವಿಂಟಲ್ ಅದು ಆಗ್ಬೋದು.
2-3 ಕ್ವಿಂಟಲ್
ಅಂದ್ರೆ ವಾರದಾಗ ಒಮ್ಮೆ ಹರಿತೇವೆ ನಾವು, ವಾರಕ್ಕೊಮ್ಮೆ.
ವಾರದಾಗೊಮ್ಮೆ. ಇದಕ್ಕೆ ಏನೇನು ರೋಗ ಬರ್ತಾವೆ ರೀ ಜರ?
ಇದಕ್ಕೆ ಹುಳದ್ದು ಭಾಳ ರೀ, ಕಿವಿಡಿ ಹುಳ ತೂತಾಗಿಬಿಟ್ಟವು, ಆ ಮುಟ್ರಿ ಆಗ್ಯಾವು.
ಹಾಂ ರೀ.
ಮುಟ್ರಿ ಆಗಿ ಕಾಸ ಎಲ್ಲಿ ಗಿಡ ಎಲ್ಲ ಒಣಗ್ದಂಗೆ ಆಗಿದ್ವು, ಎಲ್ಲ ಕಾಯಿ ಎಲ್ಲ ತೂತಾಗ್ಯಾವ ನೋಡ್ರಿ.
ಹಾಂ ರೀ.
ಈ ನಮೂನಿ ತೂತಾಗ್ಯಾವು. ಮಾಲು ಎಣ್ಣೆ ಹೊಡೆದು ಬರೀ ಎಣ್ಣೆಗೆ ರೊಕ್ಕ,
ಹಾಂ ರೀ. ಎಣ್ಣೆಗೆ ರೊಕ್ಕ ಹೋಗ್ತದೆ.
ಎಣ್ಣೆಗೆ ರೊಕ್ಕ ಹೊಕ್ಕತಿ.
ಇದು ಈಗ ಇದು ಹುಳ ಹತ್ತಿದ ಈಗ ಕಂಟ್ರೋಲ್ ಆಗೈತೆ ರೀ?
ಈಗ ಹುಳ ಹತ್ತಿದ್ದೆಲ್ಲ ಹೊಲದಾಗಿಂದೆಲ್ಲ ಹರಿದು ಒತ್ತಡ ಜಮಾ ಮಾಡೇವು.
ಹಾಂ ರೀ.
ಆಮ್ಯಾಗ ಎಣ್ಣೆ ಹೊಡೆದೇವು. ಈಗ ನಿನ್ನೆ ಎಣ್ಣೆ ಹೊಡೆದೆವು.
ಹಾಂ ರೀ.
ಇನ್ನು ಮ್ಯಾಗ ಏನಾಕತಿ ಏನೋ ಗೊತ್ತಿಲ್ಲ.
ಹಾಂ ರೀ. ಈಗ ಇದು ಈಗ ಎಲ್ಲೆಲ್ಲಿ ಕಳಿಸ್ತೀರಿ ಅದು?
ಈ ಧಾರವಾಡಕ್ಕೂ ಹೋಕ್ಕವು. ಮೊದಲು ಹುಬ್ಬಳ್ಳಿಗೆ ಹೋಗಿದ್ವು.
ಹಾಂ ರೀ.
ಭಾಳ ಹೊಂಟ್ರೆ ಹುಬ್ಬಳ್ಳಿ ಕಳಿಸ್ತೀವಿ ರೀ.
ಹಾಂ ರೀ.
ಸ್ವಲ್ಪ ಅಷ್ಟೇ ಹೊಂಟ್ರೆ ಮನ್ಯಾಗ ನಮ್ಮ ಹೆಣ್ಮಕ್ಳು ಮಾರ್ತಾರೆ.
ಈಗೆಲ್ಲ ಕಂಟ್ರೋಲ್ ಆಗೈತೆ ರೀ ಈಗ ಎಣ್ಣೆದು.
ಎಣ್ಣೆದು ಹೊಡೆದೆವು, ನಿನ್ನೆ ಹೊಡೆದೆವು. ಇನ್ನು ಮ್ಯಾಗ ಏನಾಕತಿ ಗೊತ್ತಿಲ್ಲ ರೀ. ಈಗ
ಇದಕ್ಕೆ ನಿಮ್ಗೆ ಈಗ ಎಷ್ಟು ಖರ್ಚು ಬರ್ಬೋದು ರೀ ಇದು ಇಷ್ಟಕ್ಕೂ ಸೇರಿ?
ಮೊನ್ನೆ 1100 ರೂಪಾಯಿ ಎಣ್ಣೆ ಹೊಡೆದ ನೋಡಿರಿ ಇಷ್ಟು ಹೊಲಕ್ಕೆ.
ಪೂರ ಹೊಲಕ್ಕೆ ರೀ?
ಹ್ಞೂ, ಪೂರ ಹೊಲಕ್ಕೆ ಆಸ.
ಫಸ್ಟಿಂದ ಲಾಸ್ಟ್ ಮಟ್ಟ ಅಂದ್ರೆ ಎಷ್ಟು ಖರ್ಚು ಬರ್ಬೋದು ರೀ ಜರ?
ಹಾಂ ರೀ,
ಫಸ್ಟಿಂದ ಲಾಸ್ಟ್ ಮಟ್ಟ ಅಂದ್ರೆ ಎಷ್ಟು ಖರ್ಚು ಬರ್ಬೋದು?
ಎಣ್ಣೆ ಖರ್ಚು ರೀ
ಎಲ್ಲ ಸೇರಿ ರೀ, ಹಾಕೋದು, ಎಣ್ಣೆದು, ಆಳು ಗಿಳು ಎಲ್ಲ ಹಿಡಿದ್ರೆ
ಎಲ್ಲ ಹಿಡಿದು ಒಂದು 50,000 ಮ್ಯಾಗ ಬರ್ತೈತೆ ರೀ.
50,000 ಆಗ್ಬೋದು ರೀ.
ಹಾಂ, 50,000 ಮ್ಯಾಗ ಬರ್ತೈತಿ. ಅದು ಚಲೋ ತಂಗೆ ಬಂದ್ರೆ ಒಂದು 70-80 ಸಾವಿರ ರೂಪಾಯಿ ಆಗ್ಬೋದು ರೀ.
ಎಷ್ಟು ದಿವಸ ಬರುತ್ತೆ ರೀ ಅದು ಪೀಕ್ ಹಾಕಿದ್ದು?
ಪೀಕ್ 3 ತಿಂಗ್ಳದಾಗ ರೀ.
3 ತಿಂಗಳು ರೀ. 90 ದಿವ್ಸಕ್ಕೆ ಬಂದು 2.5-3 ತಿಂಗಳೊಳಗೆ ಅಂದ್ರೆ ಬಂದು ಬಿಡ್ತೈತೆ.
3 ತಿಂಗಳು, 2.5-3 ತಿಂಗ್ಳಿಗೆ ಬರ್ತಾವೆ, ಬಂದು ಬಿಡ್ತೈತೆ.
ಎಷ್ಟು 1 ಲಕ್ಷ ರೂಪಾಯಿ ಮಟ್ಟ ಆಕೈತೇನು ರೀ?
1 ಲಕ್ಷ ರೂಪಾಯಿ ಆಕೈತಿ ರೀ, ಆಕೈತಿ. ಆದ್ರೇನು ಇವು ಲುಕ್ಸಾನ್ ಭಾಳ ಆಗಿ ಹೊಲ್ದಾಗ ಹೋಗೋದೇವಲ್ಲ, ಮತ್ತು ಅವೆಲ್ಲ ಬಂದ್ರೆ 1 ಲಕ್ಷ ಮಟ್ಟ ಆಗತ್ತಿತ್ತು ಅದು.
ಹಾಂ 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 ಹೌದು ರೀ, ಲಾಭ.
3 ತಿಂಗಳಿಗೆ ಮತ್ತು 50,000 ರೂಪಾಯಿ ಅಂದ್ರೆ ಚಲೋನ ಅಲ್ರಿ?
ಚಲೋ ಚಲೋ ರೀ. ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಎಲ್ಲರೂ ಕೂಡಿ ಇದ್ರಾಗ ದುಡಿದು ಬಿಟ್ಟಾರ ನೋಡ್ರಿ. ಏನು ರೀ?
ಲಾಭ, ಒಟ್ಟು ಲಾಭ ಅನ್ಸೈತ್ರಿ ನಿಮ್ಗಾರ?
ಹಾಂ, ಸ್ವಲ್ಪ ಲಾಭ ಅನ್ಸೈತಿ. ಹೊಲ್ದಾಗ ಲಾಭ ಅನ್ಸೈತಿ. ಕೆಳಗಿನ ಹೊಲ್ದಾಗ ಮಾತ್ರ ಲುಕ್ಸಾನ್ ಆಗೈತಿ. ಗೋಧಿ ಬಿತ್ತಿದ್ವಿ, ಅದೆಲ್ಲ ಲುಕ್ಸಾನ್ ಆಗೈತೆ ಅದು.
ಹಾಂ ರೀ.
ಅದ್ರೊಳಗೆ ಏನಿಲ್ಲ. ಇವಾಗ ಸೌತಿ ಬಳ್ಳಿ ಹಾಕ್ಯವು. ಇನ್ನು ಮೇ ಏನು ಮಾಡ್ತೈತೆ ಏನೋ ದೇವ್ರ ಆಟ.
ಬರ್ತೈತಿ ತಗೋರಿ, ಬರ್ತೈತಿ, ರೇಟ್ ಬರ್ತೈತಿ. ನಮಸ್ಕಾರ ರೀ.
ಒಟ್ಟು ನಮಸ್ಕಾರ. ಹಾಂ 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 ಆ ಕಡೆ ಅಲ್ಲಿ ಐತಿ ನೋಡಿ, ಅಲ್ಲಿ ಒಂದು ಶೆಡ್ ಕಾಣ್ತೈತಲ್ಲ, ಅಲ್ಲಿ ಐತಿ ನೋಡಿ.